ಹಾಯ್, ಹಲೋ, ನಮಸ್ತೆ, welcome to Nandu's Life Kannada. ಇದು 95ನೇ ದಿನದ ವ್ಲಾಗು. ಆಲ್ರೆಡಿ ಟಿಫನ್ ಎಲ್ಲ ಮಾಡಿಬಿಟ್ಟಿದ್ದೆ, ಉಪ್ಪಿಟ್ಟು ಮಾಡಿದ್ದೆ. ಉಪ್ಪಿಟ್ಟೆಲ್ಲ ಮಾಡಿಬಿಟ್ಟು ಒಂದೊಂದೇ ಎಲ್ಲ ಕ್ಲೀನ್ ಮಾಡ್ತಾಯಿದ್ದೆ. ಸೊ ನಾನೇನು ಮಾಡಿದೆ ಅಂದರೆ, ಇವತ್ತು ಬೆಳಗ್ಗೆ ನೈಟೇ ಪಾತ್ರೆ ಎಲ್ಲ ಉಜ್ಜಿದ್ರಿಂದ ಬೆಳಗ್ಗೆ ಸ್ವಲ್ಪ ಬೇಗ ಎದ್ದು ಮನೆ ಬಾಗಿಲೆಲ್ಲ ಕ್ಲೀನ್ ಮಾಡಿ, ಆಚೆ ಎಲ್ಲ ನೀರು ಹಾಕಿ, ಎಲ್ಲ ಕೆಲಸ ಮಾಡಿ, ಹೋಟೆಲ್ಗೆಲ್ಲ ಕ್ಲೀನ್ ಮಾಡಿಕೊಟ್ಟು, ಹೋಟೆಲ್ ಹತ್ರನೂ ಹೋಗಿ, ಆಮೇಲೆ ಅಲ್ಲಿಂದ ಬಂದು ಟಿಫನ್ ಮಾಡಿಟ್ಬಿಟ್ಟು ಮತ್ತೆ ಹೊರಟೋಗ್ತೀನಿ ನಾನು ಅಮ್ಮನ ಕರ್ಕೊಂಡು, ಸಾರಿ, ಹೋಟೆಲ್ ಹತ್ರ. ಈ ಥರ ಹೋಗೋದು ಬರೋದು ಆಗ್ತಾ ಇರೋದ್ರಿಂದ ನನಗೆ ಫೋಕಸ್ ಕೆಲಸದ ಮೇಲೆ ಮಾಡೋಕ್ಕಾಗಿರಲಿಲ್ಲ. ಆಮೇಲೆ ಬಂದು ಬಟ್ಟೆ ಎಲ್ಲ ನೆನೆಸ್ಬೇಕಾಗಿತ್ತು, ಪಾತ್ರೆ ಎಲ್ಲ ಉಜ್ಜಿದೆ. ಪಾತ್ರೆ ಎಲ್ಲ ಉಜ್ಜಿಬಿಟ್ಟು ಆಮೇಲೆ ಒಳಗಡೆ ಅನ್ನ ಮಾಡಿದೆ. ಸಾಂಬಾರು ಏನಪ್ಪ ಮಾಡೋದು ಅಂತ ಯೋಚನೆ ಮಾಡ್ತಾಯಿದ್ದೆ, ಯಾಕಂದ್ರೆ ಬೇಳೆ ಬೇರೆ ಇರಲಿಲ್ಲ. ಸೊ ಇನ್ನು ಇಲ್ಲಿ ಹೋಗಿ 10 20 ರೂಪಾಯಿಗೆ ತೊಗೊಂಬಂದರೆ ಒಂದು ಟೈಮು ಕೂಡ ಸಾಕಾಗೋದಿಲ್ಲ. ಸೊ ನೋಡೋಣ ಅಂದ್ಬಿಟ್ಟು ಏನು ಮಾಡೋದು ಅಂತೇಳಿ ಬರೀ ಅನ್ನ ಮಾಡೋಣ ಅಂತೇಳಿ ಅಕ್ಕಿಗಿಟ್ಟೆ ಒಳಗಡೆ. ಅಷ್ಟರೊಳಗಾಗಿ ಆಚೆ ಬಂದು ಪಾತ್ರೆ ಎಲ್ಲ ಉಜ್ಜಿ ರೂಮ್ ಕ್ಲೀನ್ ಮಾಡೋಣ ಅಂತ ಹೇಳಿಬಿಟ್ಟು ಆ ಗ್ಯಾಸ್ ಮೇಲೆ ಎಲ್ಲ ನೀಟಾಗಿ ಒರೆಸ್ಕೊಂಡು, ಆಮೇಲೆ ಆ ಪಾತ್ರೆ ಎಲ್ಲ ಜೋಡಿಸಿ ರೂಮ್ ಒರೆಸೋಣ ಅಂತ ಹೇಳಿ ಕ್ಲೀನ್ ಮಾಡ್ಕೋತಾ ಇದ್ದೆ. ಸೊ ಇನ್ನು ಯಾರೆಲ್ಲ ನನ್ನ ಚಾನಲ್ನ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪೂರ್ತಿ ವಿಡಿಯೋಸ್ನ ನೋಡಿ, ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ದಯವಿಟ್ಟು ಪೂರ್ತಿ ವಿಡಿಯೋಸ್ನ ನೋಡಿ. ಸೊ ನನಗೆ ತುಂಬ ಬೇಜಾರಾಗ್ತಾಯಿದೆ. ಯಾಕೆ ಅಂದರೆ ಏನು ನಾನು ಕಷ್ಟಪಟ್ಟು ವಿಡಿಯೋಸ್ ಹಾಕಿದ್ರೆ ಕೂಡ 1 ರೂಪಾಯಿಯಷ್ಟು ಕೂಡ ನನಗೆ ಇದರಿಂದ ಲಾಭ ಆಗ್ತಿಲ್ಲ. ಲಾಭ ಅನ್ನೋದಕ್ಕಿಂತ ನನಗೆ ಸ್ಯಾಕ್ರಿಫೈಸೇಷನ್ನೇ ಇಲ್ಲ ಇದರಲ್ಲಿ. ತುಂಬ ಮನ್ಸಿಗೆ ಬೇಜಾರಾಯಿತು. ವಿಡಿಯೋಸ್ನ ನೋಡ್ತಿದ್ರೆ 40 50 ಇದೆ. ಏನಕ್ಕಾದರೂ ನಾನು ಮಾಡ್ತಿದ್ದೀನೋ, ನಾನು ಏನು ಮಾಡಿದ್ರೂ ಉದ್ಧಾರ ಆಗ್ತಿಲ್ಲ. ಸೊ ಏನಕ್ಕೋಸ್ಕರ ನಾನು ಮಾಡ್ತಿದ್ದೀನಿ, ಹಾಗೆ ಯಾಕಾದರೂ ನಾನು ಇದ್ದೀನಿ ಅನ್ನೋ ಒಂದು ಕ್ವಶನ್ ನನ್ನ ಇದರಲ್ಲಿ ಮೂಡ್ತಾ ಇದೆ. ಆ್ಯಂಡ್ ನಂಗೆ ತುಂಬ ಬೇಜಾರಾಗ್ತಿದೆ. ಯಾಕೆ ಅಂದರೆ ನಾನು ಒಂಥರ ಹುಟ್ಟಿದಾಗಿನಿಂದನೂ ಇದೇ ಆಗೋಯ್ತು ನನ್ನ ಜೀವನ. ಯಾರೂ ಇಲ್ಲ ನನಗೆ ಜೀವನದಲ್ಲಿ, ಏನೂ ಇಲ್ಲ, ಯಾರೂ ಇಲ್ಲ. ನಾನು ವೇಸ್ಟಾಗೇ ಬದುಕ್ತಾ ಇದ್ದೀನಿ, ನನ್ನಿಂದ ಏನೂ ಆಗ್ತಿಲ್ಲ. ಆ್ಯಂಡ್ ನಾನು ಅಂದ್ಕೊಂಡಿದ್ದು ಬದುಕೋಕ್ಕಾಗ್ತಿಲ್ಲ, ನಾನು ಅಂದ್ಕೊಂಡಂಗೆ ಏನೂ ಆಗ್ತಿಲ್ಲ. ತುಂಬ ನನ್ನ ಮನ್ಸಿಗೆ ಬೇಜಾರು ಮಾಡ್ತಾ ಇರುತ್ತೆ. ಸೊ ನನಗೆ ನೆನಪು ಬಂದಾಗಿಂದ, ನನ್ನ ಬುದ್ಧಿ ನನಗೆ ಬಂದಾಗಿಂದ ಇದುವರೆಗೂ ನನ್ನ ನೋವು ತಿಂದಿರೋದೇ ಜಾಸ್ತಿ, ನಾನು ಕೊರಗಿರೋದೇ ಜಾಸ್ತಿ. ನನಗೆ ಯಾರೂ ಇಲ್ಲ, ನನ್ಗೆ ಯಾಕೆ ಹಿಂಗೆ ಆಗ್ತಿದೆ, ದೇವ್ರು ಯಾಕೆ ನನಗೆ ಹಿಂಗೆ ಮಾಡ್ತಿದ್ದಾನೆ. ಆ್ಯಂಡ್ ನಾನು ಯಾವ ಮಾಡೋ ಕೆಲಸ ಕೂಡ ಯಾವುದೂ ನನ್ನ ಕೈ ಹಿಡಿಯೋದಿಲ್ಲ. ನಾನು ಎಷ್ಟೇ ಕಷ್ಟಪಟ್ಟರೆ ಕೂಡ ಆ ಕಷ್ಟದಲ್ಲಿ ಕೂಡ ನನಗೆ ಇನ್ನೂ ಕಷ್ಟನೇ ಆಗುತ್ತೆ. ಇದೆಲ್ಲ ನನ್ಗೆ ತುಂಬಾ ಇದಾಗ್ತಾ ಇರುತ್ತೆ. ಸೊ ಯಾಕೆ ಅಂದರೆ ನಾನು ಇಷ್ಟು ಕಷ್ಟಪಟ್ಕೊಂಡು ಹೋಟೆಲ್ ಕೆಲಸ ಮಾಡಿಕೊಂಡು, ಮನೆ ಕೆಲಸಕ್ಕೂ ಹೋಗ್ಕೊಂಡು, ಮನೇಲೂ ಕೆಲಸ ಮಾಡಿಕೊಂಡು ವಿಡಿಯೋಸ್ನ ಕಷ್ಟಪಟ್ಟು ನಾನು ವಿಡಿಯೋಸ್ ಹಾಕಿದ್ರೆ ಕೂಡ ನನಗೆ ಬರೀ 1, 2, 3 ಇಂಪ್ರೆಸೇಷನ್ನಲ್ಲಿದೆ. ಸೊ 30ರಿಂದ 40 ವ್ಯೂಸ್ ಅಷ್ಟೇ ಬರ್ತಿದೆ. ಅದರಲ್ಲಿ ನನ್ನ ಫ್ಯಾಮಿಲಿ ಮೆಂಬರ್ಸ್ ಒಂದು 10 to 15 members ನೋಡಿರ್ತಾರೆ. ಸೊ ಮನ್ಸಿಗೆ ಬೇಜಾರಂತೂ ಎಲ್ಲರಿಗೂ ಆಗುತ್ತೆ ಅಲ್ಲ. ಚೇಂಜಸ್ ಮಾಡಿ, ಯಾರನ್ನಾದ್ರೂ ಕೇಳಿದ್ರೆ ಚೇಂಜಸ್ ಮಾಡಿ ಚೇಂಜಸ್ ಮಾಡಿ ಅಂತಾರೆ. ಏನಂತ ಚೇಂಜಸ್ ಮಾಡೋದು ನಾನು? ಇವತ್ತು ತಮ್ನೇಲ್ ಹಾಕಿದ್ದೀನಿ, ವ್ಯೂಸ್ ಇಲ್ಲ, ಬರೀ 41 ವ್ಯೂಸ್ ಇದೆ. ಆ್ಯಂಡ್ ನಾನು ನೀಟಾಗಿ ರೆಡಿಯಾಗಿ ಅಂದರೆ ನಾನು ಯಾವಾಗಲೂ ರೆಡಿಯಾಗಿ ನಿಂತ್ಕೊಳ್ಳೋಕ್ಕಾಗಲ್ಲ. ಸೊ ನಂದು ಹೋಟೆಲ್ ಕೆಲಸ ಇರೋದ್ರಿಂದ ನನಗೆ ಎರಡೆರಡು ಓಡಾಡೋದಿರುತ್ತೆ. ಸೊ ಹಾಗಾಗಿ ತುಂಬ ಮನ್ಸಿಗೆ ಬೇಜಾರಾಯ್ತು, ಹೇಳ್ಕೊಳಕ್ಕಾಗೋದಿಲ್ಲ. ಏನು ಮಾತಾಡಬೇಕು ಅಂತಲೂ ಗೊತ್ತಾಗ್ತಿಲ್ಲ ನನಗೆ ಇವತ್ತಷ್ಟು ಮನ್ಸಿಗೆ ಬೇಜಾರಾಗ್ತಿದೆ ಆ್ಯಂಡ್ ತುಂಬ ದುಃಖ ಕೂಡ ಆಗ್ತಿದೆ. ಇನ್ನು ನಾನು ಮುದ್ದೆಗಿಟ್ಟೆ, ಟೊಮೆಟೊ ಗೊಜ್ಜು ಮಾಡಿಕೊಂಡೆ. ಆಮೇಲೆ ಗೋರಿ ನಾವು ಉದ್ದ ಬೀನ್ಸ್ ಇರುತ್ತೆ ಅಲ್ಲ, ಆ ಬೀನ್ಸ್ನ ಅಮ್ಮ ಕಟ್ ಮಾಡಿಕೊಟ್ಟಿದ್ರು. ಆ ಬೀನ್ಸ್ನ ನಾನು ಬೇಯಿಸ್ಬಿಟ್ಟು ಕುಕ್ಕರಲ್ಲಿ 2ರಿಂದ 3 ವಿಸಿಲ್ ಹಾಕಿಸಿ ಸ್ವಲ್ಪ ಈರುಳ್ಳಿ ಹಾಕ್ಬಿಟ್ಟು, ಸಣ್ಣ ಈರುಳ್ಳಿ ಯೂಸ್ ಮಾಡ್ತಾಯಿದ್ದೀನಿ, ರುಚಿ ಚೆನ್ನಾಗಿರುತ್ತೆ ಅಂತ. ಸ್ವಲ್ಪ ಈರುಳ್ಳಿ ಹಾಕ್ಬಿಟ್ಟು ಉಪ್ಪು, ಸ್ವಲ್ಪ ಖಾರ, ಧನಿಯಾ ಪುಡಿ ಎಲ್ಲನೂ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಂಡು ಅದನ್ನ ಸೈಡ್ಗೆ ಇಟ್ಕೊಂಡೆ. ಇನ್ನು ಮುದ್ದೆನ ಕೈ ಬಿಸಿ ತಡೀತಾ ಇಲ್ಲ ನನಗೆ ಒಂದು ವಾರದಿಂದ. ಸೊ ಏನೋ ಅಂತ ಗೊತ್ತಿಲ್ಲ, ತುಂಬ ಸಾಫ್ಟ್ ಆಗ್ಬಿಟ್ಟಿದೆ ಕೈ. ಬಿಸಿ ಒಂದು ಚೂರು ಕೂಡ ತಡೀತಾ ಇಲ್ಲ. ಅದಕ್ಕೆ ಒಂದು ಬಟ್ಲು ತೊಗೊಂಡು ಆ ಬಟ್ಲಲ್ಲಿ ಹಾಕಿ ರೌಂಡ್ ಶೇಪ್ ಮಾಡಿಕೊಂಡೆ. ಸೊ ನನಗೆ ನಮ್ಮವ್ರು ಯಾರಾದರೂ ನೋಡಿದ್ರೆ ಪಕ್ಕಾ ಬೈತಾರೆ ನನ್ನ. ಯಾಕೆ ಅಂದರೆ ಹಳ್ಳಿಯಲ್ಲಿ ಹುಟ್ಟಿ ಬೆಳೆದು ನಿನಗೆ ಒಂದು ಮುದ್ದೆ ನೀಟಾಗಿ ತುಳ್ಸೋಕೆ ಬರೋಲ್ಲ, ಇವಾಗ ಕಲಿತಾರೋರ ಥರ ಬಟ್ಲಿಗೆ ಹಾಕ್ಕೊಂಡಿದ್ಯಾ ಅಂತ ಹೇಳಿ ಪಕ್ಕಾ ಬೈತಾರೆ. ಬಟ್ ಆದರೂ ನನಗೆ ಕೈ ತುಂಬ ಸೂಕ್ಷ್ಮ ಆಗಿರೋದ್ರಿಂದ ಬಿಸಿ ಮುಟ್ಟೋಕ್ಕಾಗ್ತಿಲ್ಲ. ಬಿಸಿ ಮುಟ್ಟಿದ್ರೆ ಫುಲ್ ಕೈ ಬೊಬ್ಬೆ ಬೊಬ್ಬೆ ಥರ ಆಗ್ತಿದೆ. ಸೊ ಹಾಗಾಗಿ ಒಂದು ಬಟ್ಲಿಗೆ ಹಾಕ್ಕೊಂಡು ಅದನ್ನ ಅಲ್ಲಿ ನೀಟಾಗಿ ರೌಂಡ್ ಮಾಡಿ ಅಮ್ಮಗೆ ಊಟ ಕೊಟ್ಟೆ. ಇನ್ನು ಯಜಮಾನ್ರಿಗೆ ತಿನ್ನು ಅಂತ ಹೇಳಿದೆ, ಅವ್ರು ಇವಾಗಲೇ ಬೇಡ ಮಗಳು ಬರಲಿ ಅಂದರು. ನಾನಂತೂ ಮುದ್ದೆ ಮತ್ತು ಟೊಮೆಟೊ ಗೊಜ್ಜು ಹಾಕ್ಕೊಂಡು ತಿಂದೆ. ಇನ್ನು ಆಚೆ ಕೆಲಸ ಏನಿಲ್ಲ, ಸಣ್ಣ ಪುಟ್ಟ ಕೆಲಸ ಇದೆ. ಮಕ್ಕಳನ್ನೆಲ್ಲ ಕರ್ಕೊಂಬಂದು ಸ್ವಲ್ಪ ಅಂಗಡಿಗೆ ಹೋಗಬೇಕಾಗಿತ್ತು, ಅಲ್ಲಿಗೂ ಹೋಗ್ಬಿಟ್ಟು ಬಂದೆ. ಮಗಳು ಬಂದಿದ್ಲು, ಟೀ ಇಡಬೇಕಾಗಿತ್ತು, ಟೀ ಇಟ್ಟೆ. ಟೀ ಇಟ್ಟಿದ್ದಾದಮೇಲೆ ಸ್ವಲ್ಪ ಅವಳಿಗೆ ಊಟ ಎಲ್ಲ ಹಾಕ್ಕೊಟ್ಬಿಟ್ಟು ಪಾತ್ರೆ ಎಲ್ಲ ಉಜ್ಜಾಕಿದೆ. ಪಾತ್ರೆ ಉಜ್ಜಿ ನನಗೇನಂದರೆ ಏನು ಅಂದ್ಕೊಂಡಿದ್ದೀನಿ ಕೆಲಸ, ಆ ಕೆಲಸ ಅಲ್ಲೇ ಮುಗಿದ್ಬಿಡ್ಬೇಕು. ಇಲ್ಲ ಅಂದರೆ ಮತ್ತೆ ಅಲ್ಲಿ ಇಟ್ಕೊಂಡ್ರೆ ಮಾಡೋ ಮನಸ್ಸಂತೂ ನನಗೆ ಬರೋದೇ ಇಲ್ಲ. ಆ್ಯಂಡ್ ನಾನು ತುಂಬ ಯೋಚನೆನೂ ಮಾಡೋದ್ರಿಂದ ಯಾರ ಹತ್ರನೂ ಏನೋ ಒಂದು ಮಾತು ಅನ್ಸ್ಕೋಬಾರ್ದು, ಯಾರಿಂದನೂ ಏನೋ ಒಂದು ಮಾತು ಅನ್ಸ್ಕೋಬಾರ್ದು ಅನ್ನೋದು ನನಗೆ ತುಂಬ ಇದೆ. ಸೊ ನಾನು ಥಿಂಕ್ ಮಾಡಿ ಮಾಡ್ತೀನಿ.
ಯಾರಿಂದನೂ ಒಂದು ಮಾತು ಅನ್ಸ್ಕೋಬಾರ್ದು, ಯಾರ ಮುಂದೆನೂ ತಲೆ ತಗ್ಗಿಸ್ಬಾರ್ದು, ಇವೆಲ್ಲ ಯೋಚನೆ ಮಾಡಿದಾಗ ಕೂಡ ನನಗೆ ಇವಾಗಲೂ ಕೂಡ ಬೇಜಾರಾಗುತ್ತೆ. ನಾನು ತಲೆ ಎತ್ತಿ ಬದುಕಬೇಕು, ಯಾರ ಮುಂದೆನೂ ತಲೆ ತಗ್ಗಿಸ್ಬಾರ್ದು, ಹಾಗೆ ನಾನು ಹೀಗೆ ಬದುಕಬೇಕು, ಯಾರಿಗೂ ಹೊರೆ ಆಗಬಾರ್ದು ಅಂತೆಲ್ಲ ಯೋಚನೆ ಮಾಡಿದಾಗ ಅದೆಲ್ಲ ನನಗೆ ರಿಪೀಟೆಡ್ ನಾನು ಏನು ಅಂದ್ಕೊಂಡಿರ್ತೀನೋ ಅದು ಉಲ್ಟಾನೇ ನಡೆದಿರುತ್ತೆ. ಯಾರ ಮುಂದೆನೂ ತಲೆ ತಗ್ಗಿಸ್ಬಾರ್ದು ಅನ್ಕೋತೀನಿ, ಆದರೆ ಅವ್ರ ಮುಂದೆ ತಲೆ ತಗ್ಸಿರ್ತೀನಿ. ಯಾರಿಗೂ ನಾನು ಹೊರೆ ಆಗಬಾರ್ದು ಅಂದ್ಕೊಂಡಿರ್ತೀನಿ, ಆದರೆ ಅವ್ರಿಗೇನೆ ಹೊರೆ ಆಗಿರ್ತೀನಿ. ಅಷ್ಟು ಮನ್ಸಿಗೆ ನೋವಾಗಲ್ಲ ಹೇಳಿ, ಅಷ್ಟು ಸಂಕಟನೂ ಆಗುತ್ತೆ, ನೋವು ಆಗುತ್ತೆ. ಇನ್ನು ಬಟ್ಟೆ ಎಲ್ಲ ನೆನೆಸಿ ಒಂದು 5 ಗಂಟೆ ಕುತ್ಕೊಂಡಿದ್ದು ಕರೆಕ್ಟಾಗಿ ಬಟ್ಟೆ ಒಗೆಯೋಕ್ಕೆ 6:30 ಆಗೋಯಿತು. ಅಷ್ಟು ಬಟ್ಟೆ ಇತ್ತು. ಎರಡೇ ದಿನ ಒಗೆದೇ ಇದ್ದಿದ್ದು, ಭಾನುವಾರ, ಸೋಮವಾರ, ಮಂಗಳವಾರ ಕುತ್ಕೊಂಡಿದ್ದೀನಿ. ಅಷ್ಟೊಂದು ಬಟ್ಟೆ ಇದೆ. ಸೊ ಫಸ್ಟೆಲ್ಲ ಒಂದು ಟ್ರಿಪ್ ಜಾಲ್ಸಾಕಿದ್ದ ಬಟ್ಟೆನ ಬೇಷನ್ ಒಳಗಡೆ ಹಾಕಿ ಮತ್ತೆ ಇನ್ನೊಂದು ಟ್ರಿಪ್ಪೆಲ್ಲ ಕೆಳಗಡೆ ಹಾಕ್ಕೊಂಡಿದ್ದೆ. ಅವನ್ನೆಲ್ಲ ಒಗೆದಿದ್ದಾದಮೇಲೆ ಮತ್ತೆ ಇನ್ನೂ ಒಂದು ಟ್ರಿಪ್ ಇದೆ ಈ ಕಡೆ. ನಂದು ನೆನ್ನೆದು ಇವತ್ತೊಂದೆಲ್ಲ ಒಂದು 3-4 ಜೊತೆ ಬಟ್ಟೆ ಅದನ್ನ ಸಪ್ರೇಟಾಗಿ ಇಟ್ಟಿದ್ದೆ. ಅದನ್ನು ಕೂಡ ನೆನೆಸಿ ಒಗಿಬೇಕು ಅಂತ ಹೇಳಿಬಿಟ್ಟು ನಾನು ಇದನ್ನು ಮಾಡ್ಕೊಂಡಿದ್ದೆ. ಇನ್ನು ಪಾತ್ರೆ ಉಜ್ಜೋದು ಕೂಡ ಹಾಗೆ ಇತ್ತು. ಇನ್ನು ಅವ್ರೇನು ಮಾಡಿದ್ರು ಪಾತ್ರೆ ಉಜ್ಕೊತೀನಿ ಅಂತ ಹೇಳಿದ್ರು. ಬಟ್ ಆದರೂ ನನಗೆ ನನ್ನ ಕೆಲಸ ಮುಗಿಬೇಕಾಗಿತ್ತಲ್ವ, ನಾನಿವಾಗ ಅರ್ಧಂಬರ್ಧ ಮಾಡಿಕೊಟ್ಬಿಟ್ರೆ ನಾನು ಮಾಡೋಕ್ಕಾಗಲ್ಲ ಅಂತ ಹೇಳಿಬಿಟ್ಟು ನಾನೇನು ಮಾಡಿದೆ ಅಂದರೆ, ನನ್ನ ಬಟ್ಟೆ ಎಲ್ಲ ನೀಟಾಗಿ ಒಗೆದು ಎದ್ದೇಳೋವರೆಗೂ ಇದ್ಬಿಟ್ಟು ಆಮೇಲೆ ಯಜಮಾನ್ರು ಪಾತ್ರೆ ಇಳಿಸ್ಕೊಂಡ್ರು. ನಾನು ಕೂಡ ಇಳಿಸ್ಬಿಟ್ಟು ಸ್ವಲ್ಪ ಅಕ್ಕಿ ಎಲ್ಲ ತೊಳೆದ್ಬಿಟ್ಟು ಬೆರೆಸ್ದೆ. ಅಕ್ಕಿಗೆ ಹೋಗ್ಬಿಟ್ಟು ಬಾ ಅಂದರು. ಆಮೇಲೆ ಬೇಡ ನೀನು ಬಟ್ಟೆ ಎಲ್ಲ ನೆನೆಸ್ಕೊಂಡ್ರು. ಅಷ್ಟರೊಳಗಾಗಿ ನಾನು ಚಪಾತಿ ಮಾಡಬೇಕಾಗಿತ್ತು. ಸೊ ಡೈಲಿ ಚಪಾತಿ ಮಾಡಬೇಕು, ಒಂದು 2ರಿಂದ 3 ಚಪಾತಿ. ಆಮೇಲೆ ಇನ್ನು ಮಿಕ್ಕಿದ್ದು ಏನಿದೆ ಅಡುಗೆ ಎಲ್ಲ ಮಾಡ್ಕೊಳ್ಳೋಣ ಅಂದ್ಕೊಂಡೆ. ಬಟ್ ಏನಂದರೆ ನೈಟ್ಗೆ ಮತ್ತೆ ನಾನು ಏನು ಅಡುಗೆ ಮಾಡೋದು, ಸಾಂಬಾರಿಗೂ ಏನಿಲ್ಲ ಅಂದ್ಬಿಟ್ಟು ಪಾಲಕ್ ಸೊಪ್ಪು ಸ್ವಲ್ಪ ಇತ್ತು ಅಂದ್ಕೊತಿದ್ದೆ ಹೀಗೆ ಮಾಡಬೇಕು ಅಂತ. ಸೊ ಪಾಲಕ್ ಸೊಪ್ಪು ಮತ್ತು ಆಲೂಗಡ್ಡೆ ಇತ್ತು, ಅದಕ್ಕೆ ಫ್ರೈ ಏನಾದರೂ ಮಾಡೋಣ ಅಂತ ಹೇಳಿ ಆಲೂಗಡ್ಡೆ ಫ್ರೈ, ಚಪಾತಿ ಇಷ್ಟು ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಚಪಾತಿಗೆ ಕಲಿಸ್ಕೊಂಡೆ. ಚಪಾತಿಗೆ ಸ್ವಲ್ಪ ನೀವು ಸಕ್ಕರೆನೂ ಹಾಲು ಹಾಕ್ಕೊಂಡ್ರೆ ಚಪಾತಿ ತುಂಬ ಸಾಫ್ಟಾಗಿ ಬರುತ್ತೆ, ಹಾಗೆ ತಿನ್ನೋಕ್ಕೂ ಕೂಡ ತುಂಬ ರುಚಿಯಾಗಿರುತ್ತೆ. ನೀವು ಆ ಹಿಟ್ಟನ್ನು ಕಲಿಸ್ಬೇಕಾದ್ರೆ ಯಾವುದೇ ಹಿಟ್ಟಾಗಿರಲಿ, ಆಶೀರ್ವಾದ ಹಿಟ್ಟಾಗಿರಲಿ, ಗೋಧಿ ಹಿಟ್ಟು ಮನೇಲಿ ಬೀಸಿರೋದಾಗಿರಲಿ, ಇಲ್ಲ ನಾವು ಅಂಗಡಿಯಿಂದ ಲೂಸ್ ಪೌಡರ್ ತರ್ತಿರಲ್ಲ ಅದಾಗಿರಲಿ, ನಾವು ಯಾವುದೇ ಆಗಿರ್ಬೋದು, ಅದನ್ನು ನಾವು ಸ್ವಲ್ಪ ಉಪ್ಪು, ಸಕ್ಕರೆ, ಸ್ವಲ್ಪ ಹಾಲು ಹಾಕ್ಬಿಟ್ಟು, ಹಸಿ ಹಾಲಾಗಿರಲಿ ಕಾಯಿಸಿರೋ ಹಾಲಾಗಿರಲಿ ಸೊ ಹಾಕ್ಬಿಟ್ಟು ಚೆನ್ನಾಗಿ ನಾದಿ ಸ್ವಲ್ಪ ಎಣ್ಣೆ ಹಾಕಿ ಇದು ಮಾಡೋದ್ರಿಂದ ನಾವೇನು ಜಾಸ್ತಿ ನಾದೋದೇ ಬೇಡ, ತುಂಬ ಸಾಫ್ಟಾಗಿ ಟೇಸ್ಟಿಯಾಗಿ ಚಪಾತಿ ಅಂತೂ ಬರುತ್ತೆ.
ಇನ್ನು ಚಪಾತಿ ಎಲ್ಲ ಲಟ್ಸ್ಬಿಟ್ಟು ಒಂದು ಸೈಡ್ಗೆ ಹಾಕ್ಕೊಂಡೆ. ಸಣ್ಣ ಸಣ್ಣಗೇನು ಆಲೂಗಡ್ಡೆ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಒಂದು ಬರೀ ಒಗ್ಗರಣೆಗೆ ಹಾಕ್ಬಿಟ್ಟು ಸಾಸಿವೆ, ಸ್ವಲ್ಪ ಕರ್ಬೇವಿನ ಸೊಪ್ಪು ಬೇಕಾದರೆ ಹಾಕ್ಕೋಬೋದು, ಇಲ್ಲಾಂದರೆ ಇಲ್ಲ. ಒಗ್ಗರಣೆ ಕೂಡ ಬೇಕಾದರೆ ಹಾಕ್ಕೋಬೋದು, ಇಲ್ಲಾಂದರೆ ಇಲ್ಲ. ಆಲೂಗಡ್ಡೆ ಪೀಸಸ್ ಎಲ್ಲ ಹಾಕ್ಬಿಟ್ಟು ಸ್ವಲ್ಪ ಧನಿಯಾ ಪುಡಿ, ಖಾರದ ಪುಡಿ, ಉಪ್ಪು ಹಾಕ್ಬಿಟ್ಟು ಚೆನ್ನಾಗಿ ಎಣ್ಣೆಯಲ್ಲೇ ಫ್ರೈ ಮಾಡಿಕೊಂಡೆ. ಇನ್ನು ಅನ್ನ ಕಲ್ಸ್ಕೊಂಡು ತಿಂತಾಯಿದ್ರೆ ಅಂತೂ ಚಪಾತಿಗಿಂತ ವೈಟ್ ರೈಸ್ಗೆ ಬಿಸಿ ಬಿಸಿ ಅನ್ನಕ್ಕೆ ತುಂಬಾ ರುಚಿಯಾಗಿರುತ್ತೆ. ಇನ್ನು ಅದು ಮಾಡಿದಾದಮೇಲೆ ಸೊಪ್ಪು, ಟೊಮೆಟೊ, ಹಸಿಮೆಣ್ಸಿನ್ಕಾಯಿ, ಸಾರಿ, ಸೊಪ್ಪು, ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಸ್ವಲ್ಪ ಕಟ್ ಮಾಡಿರೋ ಈರುಳ್ಳಿ ಹಾಕ್ಬಿಟ್ಟು ಬೇಯಿಸ್ಕೊಂಡಿದ್ದೆ. ಪಾಲಕ್ ಸೊಪ್ಪು ಹಾಕಿದ್ದೆ. ಅದನ್ನು ಮಿಕ್ಸಿಗೆ ಹಾಕ್ಕೊಂಡು ಉಪ್ಪು, ಸ್ವಲ್ಪ ಜೀರಿಗೆ ಹಾಕ್ಬಿಟ್ಟು ಮಿಕ್ಸಿಗೆ ಹಾಕ್ಕೊಂಡೆ. ಅದು ಕೂಡ ಒಗ್ಗರಣೆಗೆ ಸ್ವಲ್ಪ ಸಣ್ಣ ಈರುಳ್ಳಿ, ಸ್ವಲ್ಪ ದಪ್ಪ ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದರಿಂದ ಒಗ್ಗರಣೆಗೆ ಹಾಕ್ಬಿಟ್ಟು ಚೆನ್ನಾಗಿ ಅಗ್ಗರಿಸ್ಕೊಂಡೆ. ಸೊ ಇವತ್ತಿನ ಡೈಲಿ ರೊಟೀನ್ ನಂದಿಷ್ಟೇ. ಇನ್ನೆಲ್ಲ ಏನು ನನ್ನ ಡೈಲಿ ಡೈಲಿ ಏನು ಕೆಲಸ ಇರುತ್ತೆ ಅದನ್ನೆಲ್ಲ ನಾನು ಡೈಲಿ ಡೈಲಿ ನಿಮ್ಮ ಹತ್ರ ಹಂಚ್ಕೊತಾನೆ ಇರ್ತೀನಿ. ಆ್ಯಂಡ್ ತುಂಬ ಬೇಜಾರಾಗಿದೆ, ನೋವಾಗಿದೆ, ಸಂಕಟ ಅಂತೂ ತುಂಬ ಆಗಿದೆ, ಹೇಳ್ಕೊಳಕ್ಕಾಗ್ತಿಲ್ಲ. ಸೊ ಹುಟ್ಟಿದಾಗಿನಿಂದ ನನ್ನ ಜೀವನ ಇದೇ ಆಗೋಯ್ತು. ಇನ್ನು ಮುಂದೆ ಆದರೂ ಚೆನ್ನಾಗಿರುತ್ತಾ ಅಂತ ಅಂದ್ಕೊಂಡ್ರೆ ಅದು ಕೂಡ ಇನ್ನು ಮುಂದೆ ಕೂಡ ನನ್ನ ಜೀವನ ಚೆನ್ನಾಗಿರಲ್ಲ, ಹಿಂಗೆ ಇರುತ್ತೆ. ಹಿಂಗೆ ನಾನು ಪ್ರತಿಯೊಬ್ಬರ ಹತ್ರನೂ ಮಾತನ್ಸ್ಕೋಬೇಕು, ಹೀಗೆ ಇರಬೇಕು ಅನ್ನೋದು ದೇವರು ನನಗೆ ಆಲ್ರೆಡಿ ಬರೆದು ಕಳಿಸ್ಬಿಟ್ಟಿದ್ದಾನೆ. ಸೊ ನಾನು ಮಾಡೋ ಯಾವ ಕೆಲಸನೂ ಚೆನ್ನಾಗಾಗೋದಿಲ್ಲ, ನಾನು ಏನು ಮಾಡಿದ್ರೂ ಉದ್ಧಾರ ಆಗೋದಿಲ್ಲ. ಪ್ರತಿಯೊಂದಕ್ಕೂ ಬೇರೆಯವ್ರ ಕೈ ಮುಂದೆನೇ ಇರಬೇಕು, ಬೇರೆಯವ್ರ ಮುಂದೆನೇ ತಲೆ ತಗ್ಗಿಸ್ಬೇಕು, ನಾನು ಯಾವುದೇ ಕಾರಣಕ್ಕೂ ತಲೆ ಎತ್ತಬಾರ್ದು ಅಂತ ಹೇಳಿ ಆಲ್ರೆಡಿ ದೇವ್ರು ನನಗೆ ಬರೆದು ಕಳಿಸ್ಬಿಟ್ಟಿದ್ದಾನೆ ಅಲ್ಲಿ. ಅದನ್ನು ಹಾಗೆ ಅನುಭವಿಸೋದು ಅಷ್ಟು ಬಿಟ್ಟು ಇನ್ನೇನು ನನ್ನ ಜೀವನದಲ್ಲಿಲ್ಲ. ಸೊ ಅದನ್ನ ನಾನು ಅಕ್ಸೆಪ್ಟ್ ಮಾಡ್ಕೋಬೇಕು, ಬಟ್ ನನಗೆ ಅದು ಅಕ್ಸೆಪ್ಟ್ ಮಾಡ್ಕೊಳಕ್ಕೆ ಆಗ್ತಾಯಿಲ್ಲ. ಆ್ಯಂಡ್ ಅದು ಇಷ್ಟನೂ ಇಲ್ಲ ನನಗೆ ಮಾಡ್ಕೊಳ್ಳೋಕ್ಕೆ. ಚೇಂಜಸ್ ಏನಾದರೂ ಸ್ವಲ್ಪ ಆದರೂ ಮಾಡ್ಕೋಬೇಕು ಅನ್ಕೋತೀನಿ, ಬಟ್ ಚೇಂಜಸ್ಸು ಆಗ್ತಿಲ್ಲ, ಲೈಫು ಅಂದ್ಕೊಂಡಿದ್ದ ರೀತಿಯೂ ಇಲ್ಲ. ಇದೇ ಆಗೋಯ್ತು ನನ್ನ ಜೀವನ ಪೂರ್ತಿ. ಒಬ್ಬೊಬ್ರ ಹತ್ರ ಒಂದೊಂದು ಮಾತು ಅನ್ಸ್ಕೊಂಡು, ಒಬ್ಬೊಬ್ರ ಹತ್ರ ಒಂದೊಂದು ಮಾತು ಕೇಳಿಕೊಂಡು ಇದೇ ಕಷ್ಟದಲ್ಲೇ ಬದುಕ್ತಾ ಇದ್ದೀನಿ. ಸೊ ಇನ್ನು ಸಾಂಬಾರಿಗೆ ಎಲ್ಲ ರುಬ್ಬಿದ್ದಾದಮೇಲೆ ಒಗ್ಗರಣೆಗೆ ಈರುಳ್ಳಿ ಹಾಕ್ಬಿಟ್ಟು ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕಿ ರುಬ್ಬಿರೋದನ್ನ ಹಾಕಿ ಆಮೇಲೆ ಚೆನ್ನಾಗಿ ಫ್ರೈ ಮಾಡ್ಕೊತೀನಿ. ಇಷ್ಟೇ ನನ್ನ routine. Thank you so much. ಹೀಗೆ ನನ್ನ ವೀಡಿಯೋಸ್ನ ನೋಡಿ ನನಗೆ ಸಪೋರ್ಟ್ ಮಾಡ್ತಾಯಿರಿ. Thank you so much.